ಹೇಳಿ, ನಿಮ್ದು ಮನವಿ ಏನಿದೆ?
ಮನವಿ ಕೊಟ್ಟಿದ್ದೀವಿ. ಒಂದ್ ತಿಂಗಳ ಹಿಂದೆವೇ ಮನವಿ ಕೊಟ್ಟಿದ್ದೀವಿ, ಅದಕ್ಕೂ ಸ್ಪಂದನೆ ಮಾಡಲಿಲ್ಲ. ಮೊನ್ನೆ ಕೊಟ್ಟಿದ್ದೀವಿ, ಅದಕ್ಕೆ ಹೇಳಿದ್ರೆ 15 ದಿವಸ ಬೇಕು ಅಂತೇಳಿ 11 ದಿವಸ ಆಗಿ ಹೋಯ್ತು. ನೋಡಿ, ಒಂದು ವರ್ಷ 49 ದಿವಸದಿಂದ ಬೀದಿಯಲ್ಲಿ ಬಿದ್ದಿದ್ದಾರೆ. ಅವ್ರು ಯಾರು ಕೇಳೋರಿಲ್ಲ, ಗತಿ ಇಲ್ಲ. ನಾವು ದೂರ ದೂರ ಇದ್ದೇವೆ, ಅವ್ರನ್ನ ನೋಡ್ಕೊಂಡು ಬರ್ಲಿಕ್ಕೂ ಆಗೋದಿಲ್ಲ. ನಮಿಗೂ ಸಹ ಮಕ್ಕಳು ಉಂಟು, ಅವರನ್ನು ಸಹ ನೋಡ್ಬೇಕು. ಇಲ್ಲಿ ಬಂದು ಈಗ ನೋಡಿ 5-4 ದಿವಸ ಆಯ್ತು. ಮೊದಲೇ ಆಗಿ ಏನ್ ತಪ್ಪಿಸ್ಕೊತಿದ್ದಾರೆ ಅವ್ರ ಮೇಲೆ ಒಂದು ಚಾರ್ಜ್ ಶೀಟ್ ಹಾಕಿ ಅವ್ರನ್ನ ಮನೆ ಕಳಿಸಿ, ಅದು ಮೊದಲು ಮಾಡಿ. ಆಮೇಲೆ ಮತ್ತೆ ಇವರು ಮನೆ ಕಟ್ಟಿದ ವಿಷಯ ಏನಾರ ನಮಗೊಂದು ಲಿಖಿತವಾಗಿ ಕೊಡಿ.
ಈಗ ನೋಡಿ, ತಪ್ಪು ಯಾರು ಮಾಡಿದ್ದಾರೆ, ತಪ್ಪಾಗಿದೆಯೋ ಇಲ್ಲೋ ಅದು ಒಂದು ತನಿಖೆಯಲ್ಲಿ ನಮ್ಗೆ ಗೊತ್ತಾಗ್ಬೇಕು. ಯಾವುದೇ ತಪ್ಪಾಗಿದೆ ಸರಿ ಆಗಿದೆ ಅಂತ ಹೇಳಿ ಒಂದು ತನಿಖೆ ಆಗ್ಬೇಕು. ಅದಕ್ಕೊಂದು 15 ದಿವಸ ಕಾಲಾವಕಾಶ ಕೊಟ್ಟಿದ್ದೀವಿ.
15 ದಿವಸದಲ್ಲಿ 11 ದಿವಸ ಹೋಯ್ತು ಮೇಡಮ್.
15 ದಿವಸ ಕೊಟ್ಟು ವರದಿ ಬರ್ಲಿ. ನೀವು ಇಷ್ಟು ವಯಸ್ಸಾಗಿದ್ದೀರಾ, ನೀವು ಇಲ್ಲಿ ಕುತ್ಕೊಂಡು ನಿಮ್ಮ ಆರೋಗ್ಯ ಯಾಕೆ ಹಾಳು ಮಾಡ್ತೀರಾ? 15 ದಿವಸ
ಅಲ್ಲೇನು ಬೀದಿಯಲ್ಲಿ ಕೂತಿದ್ದೀವಿ,
ಈಗ ಅಲ್ಲಿನೂ ಇದೇ ತರ ಇರೋದು ಮೇಡಮ್. ಅಲ್ಲಿ ಏನು ಈಗ ಇರೋ ಜಾಗದಲ್ಲೂ ಇದೇ ಪ್ಲೇಸ್
ಎಲ್ಲಿ
ಮನೆ ಇಲ್ಲ, ಕರೆಂಟ್ ಇಲ್ಲ,
ನಲ್ಲಿ
ಅಲ್ಲಿಯವರೆಗೆ ಮನೆ ಇಲ್ಲ ಮನೆ ತೆಗ್ದ ಅಂದ್ರೆ
ನೀರಿಲ್ಲ,
ಇಲ್ಲ, ನಿಮ್ಗೆ ನಿರಾಶ್ರಿತ ಕೇಂದ್ರ ಎಲ್ಲಿದೆ ನಾನದು ನೋಡ್ತೀನಿ, ಅಲ್ಲಿ ಕಳ್ಸ್ಕೊಡ್ಲಿಕ್ಕೆ.
ಕರೆಂಟ್ ಇಲ್ಲ, ನೀರಿಲ್ಲ,
ಇಲ್ಲ, ನಿಮ್ಗೆ ನೋಡಿ, ಈಗ ಅನ್ಯಾಯ ಆಗಿದ್ರೆ ಅದು ಅನ್ಯಾಯ ಆಗಿದೆ ಇಲ್ಲ ಅಂತ ನಮ್ಗೆ ಒಂದು ತನಿಖೆ ಆಗಿ ವರದಿ ಬರ್ಲಿ.
ಮನೆ ಇಲ್ಲ. ಈ ಒಂದು ವರ್ಷದಿಂದ ನಾವೆಲ್ಲ ಬರ್ದು ಹಾಕಿದ್ವಲ್ಲ ಮೇಡಮ್,
ಈಗ ನೋಡಿ, ಪರಿಹಾರ ಏನಾರ ಬೇಕಂದ್ರೆ ಫಸ್ಟ್ ಅದು ಏನ್ ನಡೀತಾ ಇದೆ ತಿಳ್ಕೊಬೇಕು ನೀವು.
ಮೇಲ್ನೋಟಕ್ಕೆ ಗೊತ್ತಾಗ್ತಲ್ಲ ಮೇಡಮ್.
ಮೇಲ್ನೋಟಕ್ಕೆ ಯಾವುದೇ ನಿರ್ಧಾರ ತಗೊಳ್ಲಿಕ್ಕೆ ಆಗೋದಿಲ್ಲ.
ಅಲ್ಲಲ್ಲ, ಮೇಲ್ನೋಟದಲ್ಲೇ ಗೊತ್ತಾಗ್ತದೆ. ವಿಶ್ವನಾಥ ರೇಣುಕ ಎಲ್ಲಿದ್ದಾರೆ, ರಾಧಮ್ಮ ಮುತ್ತುಸ್ವಾಮಿ ಎಲ್ಲಿದ್ದಾರೆ? ಅವರಿದ್ದ ಬೆಳ್ತಂಗಡಿ ತಾಲೂಕು, ಇವರಿದ್ದದ್ದು ಕಡಬ ತಾಲೂಕು.
ಇಲ್ಲ, ಈಗ ನೋಡಿ, ನಾನು ಹೇಳೋದು ನೋಡಿ, ನಿಮ್ಮ ಮನವಿ ಏನಿದೆ ಅದು ಕನ್ಸಿಡರ್ ಮಾಡಿದ್ದೀನಿ. ನಾವು 15 ದಿವಸ ಎನ್ಕ್ವೈರಿ ಮಾಡಿ ಕೊಡಿ ಅಂತ ಹೇಳಿರೋದು ಅವರಿಗೆ. ವರದಿ ಬರ್ಲಿ, ವರದಿಯಲ್ಲಿ ಏನಿದೆ ಅಂತ ಬಂತ ಮೇಲೆ ನಾವು ಮುಂದಿನ ಕ್ರಮ ವಹಿಸೋಣ.
ಆಯ್ತು, ಮಾಡಿ ಮೇಡಮ್, ಅದು ಮಾಡಿ ಇರ್ತೇವೆ ಅಲ್ಲಿ ತನಕ ಇರ್ತೇವೆ.
ಈ ಇಷ್ಟು ವಯಸ್ಸಾಗಿದ್ದೀರಾ ನೀವು, ಇಲ್ಲಿ ಕೂತ್ಕೊಂಡು ನಿಮ್ಮ ಆರೋಗ್ಯ ಯಾಕೆ ಹಾಳು ಮಾಡ್ತೀರಾ?
ಅರ್ಧ ಹಾಳ ಹೋಗಿದೆ, ನೀರಲ್ಲಿ
ಯಾವುದೇ ಸ್ಪಂದನೆ ಇಲ್ಲ.
ಅರ್ಧ ಅಲ್ಲ,
ಇಲ್ಲ, ನೀವು ಸ್ವಲ್ಪ ಹೊತ್ತು ನೀವು ಇವ್ರದ್ದು ಏನಾಗ್ಬೇಕು?
ಮಗ.
ಓಕೆ, ನಿಮ್ಗೆ ಮನೆ ಇಲ್ಲ ಅಂದ್ರೆ ನಾವು ನೋಡೋಣ ಏನ್ ವ್ಯವಸ್ಥೆ ಮಾಡ್ಬೋದು ಅಂತ ಹೇಳಿ. ಹಗಲು ರಾತ್ರಿ ಇಲ್ಲಿ ಕೂತ್ಕೊಂಡು ಈಗ ಯಾವುದೇ ಸ್ಪಂದನೆ ಮಾಡಿಲ್ಲ, ನಿಮ್ಮ ಕಂಪ್ಲೇಂಟ್ ಏನಿದೆ ಅದ್ರ ಮೇಲೆ ಯಾವುದೇ ತನಿಖೆ ಆಗಿಲ್ಲ, ಹಂಗಿದ್ರೆ ನೀವು ಇಲ್ಲಿ ಕೂತ್ಕೊಂಡ್ರೆ ಒಂದ್ ಅರ್ಥ. ಯಾವಾಗ ಅದು ಸ್ಪಂದನೆ ಆಗಿದೆ, ಯಾವಾಗ ಅದು ಕ್ರಮ ಕೈಗೊಳ್ತಾ ಇದ್ದೀವಿ, ಅವಾಗ್ಲೂ ಕೂಡ ಮತ್ತೆ ಪ್ರತಿಭಟನೆ ಮಾಡಿದ್ರೆ ಅದ್ರದ್ದು ಅರ್ಥ ಏನು?
ಈಗ ನೀವು ಅರ್ಜಿ ಹಾಕಿದ್ರೆ ಕೊಟ್ಟಿದ್ದೀರ ಅಂತೀರಿ, ಆದ್ರೆ ಇದುವರೆಗೂ ಒಬ್ಬರೇ ಒಬ್ಬರು ಅಲ್ಲಿ ಬಂದು ಯಾವ್ದು ಎಂಕ್ವೈರಿ ಮಾಡಿ ಏನು ಕಾಣ್ತಾ ಇಲ್ಲ.
ನಾವು 15 ದಿವಸ ಟೈಮ್ ಕೊಟ್ಟಿದ್ದೀವಿ.
10 ದಿವಸ 11 ದಿವಸ ಆಗಿ ಹೋಯ್ತು.
22ನೇ ತಾರೀಕಿಗೆ ಲೆಟರ್ ಹೋಗಿರೋದು ಇಲ್ಲಿಂದ. 15 ದಿವಸ ಅಂದ್ರೆ 23 ಹಿಡಿದು ಜಾನ್ವರಿ 6, 7ನೇ ತಾರೀಕುವರೆಗೂ ಟೈಮ್ ಇದೆ ಅವರಿಗೆ.
ಕೊಟ್ಟಿದೆ 5ನೇ ತಾರೀಕು.
ಜನವರಿ ಆಮೇಲೆ ನಿಮ್ಮನ್ನು ಮಾಡಿ ಏನು ಮಾಡ್ತೀರ ಮಾಡಿ.
ಅದ್ರ
ವರದಿ ಏನು ಕೊಡ್ತೀರೋ ಅದು ಕೊಡಿ.
ನಿಮ್ಗೆ ಗೊತ್ತಿದೆ ನೋಡಿ, ಅನುಮತಿ ಇಲ್ದೇನೆ ಆಫೀಸ್ ಮುಂದೆ ಇಲ್ಲಿ ಕುತ್ಕೊಳ್ಳೋದು ಅದು ಪರ್ಮಿಟೆಡ್ ಅಲ್ಲ.
ಅನುಮತಿ ಅಂದ್ರೆ ಅದಕ್ಕೆ ಒಂದು ತಿಂಗಳು ಮುಂಚೆನೆ ಕೊಟ್ಟಿದ್ದಿಲ್ಲ ಮೇಡಮ್. ಮತ್ತೆ ನೀವು ನಾವು ಬಂದು ಕೊಟ್ಟಿದೀವಲ್ಲ, ಒಂದು ತಿಂಗಳು ಕಾಲಾವಕಾಶ ಕೊಡ್ತೀವಿ, ಅದಕ್ಕೆ ಉತ್ತರ ಕೊಡಿ ಅಂತ ಕೊಟ್ಟಿವಿ. ಅದಕ್ಕೆ ಏನೇ ನೀವು ಯಾರು ಕೊಡ್ಲೇ ಇಲ್ಲ ಅಲ್ಲ. ನಿಮ್ಮ ಆಫೀಸಲ್ಲೇ ಅದಕ್ಕೆ ನಮಗೆ ಕೊಟ್ಟಿದ್ದೇವೆ ಒಂದು ತಿಂಗಳು.
ಇಲ್ಲ ನೋಡಿ, ಈಗ ನಾನ್ ಬಂದು ಈಗ ನೀವು ಯಾರು ನನ್ನ ಹತ್ರ ಯಾವುದೇ ಮನವಿ ತಗೊಂಡ್ ಬಂದಿಲ್ಲ.
22ನೇ ತಾರೀಕು ನಾವು
4-5 ಸರ್ತಿ ನಿನ್ನೆಯಿಂದ ಇಲ್ಲಿ ಬಂದು ಕರೆದಿದ್ದಾರೆ, ವಿಷಯ ಏನಿದೆ ಬಂದು ಹೇಳಿ ಅಂತ ಹೇಳಿ. ನೀವು ಹೇಳಲಿಕ್ಕೂ ಮನಸ್ಸು ತೋರಿಸ್ತಾ ಇಲ್ಲ ಏನಿದೆ ವಿಷಯ ಅಂತ ಹೇಳಿ.
ಹೇಳಿದ್ದು ಮನವಿ ಕೊಟ್ಟಿದ್ದಿಲ್ಲ ಮೇಡಮ್, ಒಂದು ತಿಂಗಳು ಹಿಂದೆನೆ ಕೊಟ್ಟಿದ್ದೀವಲ್ಲ ನಾವು ಬಂದು
ಅದಕ್ಕೆ ಆಗ್ತಾ ಇರುವ ಕ್ರಮದ ಬಗ್ಗೆ ನಿಮ್ಗೆ ಮಾಹಿತಿ ಇಲ್ವಾ?
ಕ್ರಮಕ್ಕೆ ಅದಕ್ಕೆ ಅಲ್ಲ ಸರ್ ಮೇಡಮ್, ಒಂದು ತಿಂಗಳು
ಇಲ್ಲ, ಯಾವಾಗ ಒಂದು ಕ್ರಮ ಆಗ್ತಾ ಇದೆ ಅವಾಗ್ಲೂ ನೀವು ಏನು ಆಗ್ತಾ ಇಲ್ಲ ಅಂತ ಹೇಳಿ ಹೋರಾಡಿದ್ರೆ ಅದ್ರದ್ದು ಅರ್ಥ ಏನು? ಈಗ ನಾವು ತನಿಖೆ ಮಾಡುವಾಗ ಈ ಎಷ್ಟು ಸಾರ್ವಜನಿಕರು ಬೇರೆಯವ್ರು ಬರ್ತಾರೆ ಇಲ್ಲಿ, ಎಷ್ಟು ಕೆಲಸದಲ್ಲಿ ಇದಾಗ್ತದೆ, ತೊಂದರೆ ಆಗ್ತದೆ.
ನಾವು ಏನು ಗಲಾಟೆ ಮಾಡ್ತಿಲ್ಲ, ನಾವು ಗಲಾಟೆ ಮಾಡ್ತಿಲ್ಲ, ಕೂಗಾಟ ಮಾಡ್ತಿಲ್ಲ, ದೊಂಬಿ ಮಾಡ್ತಾ ಇಲ್ಲ.
ನಿಮ್ದು ಕೂಡ ಕೆಲಸ ನಿಮ್ದು ನೋಡಿ, ಇದು ಇವರು ವಯಸ್ಸಾಗಿರೋರು ಇದ್ದಾರೆ, ನಂದು ಕರ್ತವ್ಯ ಬಂದು ತಿಳಿಸ್ಲಿಕ್ಕೆ. ಕ್ರಮ ಆಗುವಾಗ ಹೋರಾಟ ಮಾಡೋ ಅವಶ್ಯಕತೆ ಇಲ್ಲ. 15 ದಿವಸ ಟೈಮ್ ತಹಸೀಲ್ದಾರಿಗೆ ಕೊಟ್ಟಿದ್ದೀವಿ, ಅವರು ವರದಿ ಕೊಡ್ಲಿ. ಅದಾದ್ಮೇಲೆ ಏನಾಗಿಲ್ಲ ಅಂದ್ರೆ ಮುಂದೆ ನಾವು ನೋಡೋಣ. ಒಂದು ಟೈಮ್ ಕೊಡುವಾಗ ಆ ಟೈಮ್ ಅಲ್ಲಿನೂ ನೀವು ಹಗಲು ರಾತ್ರಿ ಕೊಡ್ತಿದ್ರೆ ಏನ್ ಉಪಯೋಗ ಅದ್ರದ್ದು? ಅದು ನೀವು ಅರ್ಥ ಮಾಡ್ಕೋಬೇಕು.
ಅರ್ಥ ಗೊತ್ತಾಗಿ
ನೀವು 5ನೇ ತಾರೀಕು ಅಥವಾ 6ನೇ ತಾರೀಕು ಯಾವಾಗ 15 ದಿವಸ ಮುಗೀತದೆ ಅವತ್ತುವರೆಗೂ ನೀವು ಟೈಮ್ ಕೊಟ್ಟು ವೇಟ್ ಮಾಡ್ಬೇಕಾಗುತ್ತೆ. ನಿಮಗೆ ಜಾಗ ಇಲ್ಲ, ನಾನ್ ಬೇರೆ ವ್ಯವಸ್ಥೆ ಎಲ್ಲರ ಮಾಡಿಸ್ತೀನಿ.
ಬೇರೆ ಕಡೆ ನಮಗೆ ಯಾರು ನಾವು ಕೃಷಿ ಮಾಡಿದ್ವಿ, ಇಷ್ಟು ಬಂದು ನೋಡ್ಲಿ, ಹೆಂಗೋಡಿ ಮಾಡ್ಲಿ, ನಾಲ್ಕು ಮನೆ ಹತ್ರ ಕೇಳಲಿ, ಇಷ್ಟು
ಉಂಟು ಖುಷಿ ಇದೆ. ಮನೆ ಹತ್ರ ಬಂದು ನೋಡಿದ್ರೆ ಗೊತ್ತಾಗುತ್ತೆ.
ಅದೇ ಸೊ ಅದಕ್ಕಾಗಿ ನಾನ್
ವರ್ಷ ಏನ್ ಮಾಡ್ಯಾರಲ್ಲಿ ನೋಡ್ಲಿ.
3 ಚಿಲ್ಲರೆ ಅಡಿಕೆ
ನಿಮ್ಗೆ ನೋಡಿ,
ನಾವು ನೆನ್ನೆ ಬಂದವರ ಇವತ್ತು ಬಂದವರ ಅಲ್ಲಿ ನೋಡ್ಲಿ.
25 3 ಚಿಲ್ಲರೆ 500 600 ಬಾಳೆ ಇದೆ.
ಇಲ್ಲ ಯಾವಾಗ ಅದು ಸ್ಪಂದನೆ ಆಗ್ತಿದೆ, ಯಾವಾಗ ಕ್ರಮ ವಹಿಸ್ತಾ ಇದ್ದೀವಿ,
ಎಲ್ಲ.
ನಾಲ್ಕು ಮನೆ ಒಂದೇ ವರ್ಷ 20, 19 ಕಟ್ಟಿದ್ದಾರೆ.
ಮತ್ತೆ ಹೋರಾಟ ಏನ್ ಮಾಡ್ತಾ ಇರೋದು? ಇಲ್ಲ, ಹೋರಾಟ ಮಾಡೋದು ಯಾವಾಗ?
ಅದಕ್ಕೆ ಮನ್ಸಂತಿ ಮಾಡಿ ನಂಬರ್ ಕೊಟ್ಟಾರೆ, ಬೇಡ
ಇಲ್ಲ, ನೀವು ಹೇಳಿ, ಈಗ
ಗೌರ್ಮೆಂಟ್ ಆರ್ಡರ್ ಕೊಟ್ಟು ರೋಡ್ ಬರ ನಮಗೆ ತೊಂದರೆ ಮಾಡಿದೆ ನೋಡಿ, ಎಲ್ಲ ರಿಜೆಕ್ಟ್ ಮಾಡಿ ಅಕ್ರಮ ಸಕ್ರಮ ಕೊಟ್ಟೆ, ಅದು ಬಿಲ್ಡಿಂಗ್ ಇದೆ.
ನಿವೇಶನ ರಹಿತರ ಇದ್ರೆ ಆ ನಿವೇಶನಕ್ಕಾಗಿ ಪಂಚಾಯತಿಂದ ಒಂದು ಮಾಡ್ಲಿಕ್ಕೆ ಕೂಡ ನಾನು ಹೇಳಿದ್ದೀನಿ.
ಕುಡಿಯಕ್ಕೆ ಸಮೇತ ನೀರು ತೊಂದರೆ, 2-3 ಜನ ಸತ್ತು.
ಅದು ಬೇಡ ಅಂತ ಹೇಳ್ತೀರಾ, ನ್ಯಾಯ ಬೇಕಂತ ಹೇಳ್ತೀರಾ.
ಇದ್ದ
ನ್ಯಾಯ ಬೇಕಂದ್ರೆ ನ್ಯಾಯದ್ದು ರಿಪೋರ್ಟ್ ಬರ್ಬೇಕಲ್ಲ.
ನಿವೇಶನನೇ ಹೊಡೆದಾಕಿದ್ದಾರೆ ಮೇಡಮ್, ಮತ್ತೆ ನಿವೇಶನಕ್ಕೆ ಎಲ್ಲಿ ಕೊಡೋದು? ಅದರಲ್ಲೇ ಕೊಡಿ. ಇದ್ದ ಅವರೇ ಸ್ವಂತಕ್ಕೆ ಕಟ್ಟಿದ ಮನೆಯನ್ನೇ ಹೊಡೆದ ನಿವೇಶನ ಹೊಡೆದಾಕಿದ್ದಾರೆ. ಬೇರೆ ಯಾರು ಪಂಚಾಯತಿಂದ ಕಟ್ಟಿಕೊಡ್ಲಿಲ್ಲ, ತಾಲೂಕು ಆಫೀಸಿಂದ ಕಟ್ಟಿಕೊಡ್ಲಿಲ್ಲ, ಅವ್ರು ಸ್ವಂತ ಕಟ್ಟಿದ ಮನೆಯನ್ನೇ ನಿವೇಶನನೇ ಹೊಡೆದಾಕಿದ್ದಾರೆ. ಮತ್ತೆ ನಿವೇಶನಕ್ಕೆ ಅರ್ಜಿ ಕೊಡಿ ಅಂದ್ರೆ ಅದು ಅರ್ಥ ಉಂಟಾ ಮೇಡಮ್?
ನೀವು ಹೋದನ್ನೇ ಜಾತ್ರೆ ಕೂಡಬೇಕು.
ಅದು ಅದರಲ್ಲಿ
ಇಲ್ಲ, ಈಗ ನೀವು ಪ್ರತಿಭಟನೆ ಮಾಡೋ ಉದ್ದೇಶ ಏನಂತ ಹೇಳಿ ನನಗೆ.
ಕೂಡ ಇಲ್ಲ.
ಉದ್ದೇಶ ನ್ಯಾಯ ಕೊಡ್ತೀವಿ ಮೇಡಮ್.
ನ್ಯಾಯಕ್ಕಾಗಿ ಕ್ರಮ ಆಗ್ತಾ ಇದೆ, ಅದು ನಿಮಗೆ ಕಾಣ್ತಾ ಇಲ್ವಾ?
ಅದು ಹೇಳಿ, ಅದಕ್ಕೆ ಉತ್ತರ ಕೊಡಿ ನನಗೆ.
ಇದುವರೆಗೆ ಯಾರು ಅಲ್ಲಿ ಬಂದಿಲ್ಲ ಮೇಡಮ್.
15 ದಿವಸ ಮುಗಿದೋಗಿದೆಯಾ ಕೊಟ್ಟಿರೋದು?
ಇನ್ನೂ 4-5 ದಿವಸ ಟೈಮ್.
4 ದಿವಸ ಉಂಟಲ್ಲ,
ಹೌದು, 4-5 ದಿವಸ ಇದೆ. ಆ 4-5 ದಿವಸ ನೀವು ಕಾಯುವ ನಿಮ್ಗೆ ಇದಿಲ್ಲ.
ಅಲ್ಲಿ ಅಲ್ಲಿವರೆಗೆ ಇಲ್ಲಿ ಇರ್ತೀವಿ ಮೇಡಮ್.
ಅಲ್ಲಿ ಹೋದ್ರೆ ಈಗ ಅಲ್ಲಿ ಕರೆಂಟ್ ಇಲ್ಲ, ನೀರಿಲ್ಲ, ಕರೆಂಟ್ ಇಲ್ಲ ನೋಡ್ಕೊಂಡು ಊಟ ಊಟ ಕೊಡ್ತಾರೆ ತಿನ್ಕೊಂಡು.
ಅದನ್ನು ತಿಳ್ಕೊಂಡು ಮತ್ತೆ ಹೋಗ್ತೀವಿ. ಈಗ ಅಲ್ಲೂ ಸಹ ಇದೇ ತರನೇ. ಇಲ್ಲಿ ಆದ್ರೆ ಯಾರು ಊಟ ಗೀಟ ಏನೋ ತಂದು ಕೊಡ್ತಾ ಇದಾರೆ, ತಿಂತಾ ಇದಾರೆ ಪಾಪ.
ಮತ್ತೆ ನಾನು ಏನು ಇಲ್ಲ, ಮನೆ ಇಲ್ಲ,
ಅಲ್ಲಿ ಹೋದ್ರೆ ಏನ್ ಮಾಡ್ಲಿಕ್ಕೂ ಇಲ್ಲ, ಕರೆಂಟ್ ಇಲ್ಲ, ನೀರಿಲ್ಲ, ಅಕ್ಕಪಕ್ಕ ಮನೆಯವರು ಅಂತ ಯಾರು ಏನು ಕೊಡ್ಲಿಕ್ಕಿಲ್ಲ.
ಆನೆಗಳ ಬೇರೆ ಅಲ್ಲಿ, ಅದರಿಂದ ಇಲ್ಲಿ ಆರಾಮಾಗಿತ್ತು. ಇದು ಇಲ್ಲಿ ಸಿಕ್ಕಿದ್ವಿ. ಸುಮಾರು ನಾನು ಏನು ಮಾಡ್ಕೊಂಡು ಮಾಡಿ ಕೊಡಿ ಅದಕ್ಕೆ ತಾತನಾಗ ಮಾಡ್ಕೊಂಡು ಮಾಡಿ ಆಮೇಲೆ ನಮ್ಮ ಆಫೀಸರು, ತಂಡಾಧಿಕಾರಿಗಳು, ರೇಣುಕಾ ಯಾರು, ವಿಶ್ವನಾಥ್ ಯಾರು, ರಾಧಮ್ಮ ಯಾರು, ಮುನಿಸ್ವಾಮಿ ಯಾರು ಎಂಕ್ವೈರಿ ಮಾಡಿದೆ. ಬೆಳಗ್ಗೆ 7 ಗಂಟೆಗೆಲ್ಲ ಬಂದು ಎಳೆದು ಹೊರಗಡೆ ಬಂಧನಲ್ಲಿ ಇಟ್ಟು 4 4 8 ಜನ ಪೊಲೀಸ್ ಎಲ್ಲ ಉಂಟು.
ಇನ್ನೂ ಇದ್ರೊಳಗೆ ಪಾತ್ರ ಪಲ್ಟಿಗಳು ಇದ್ರೊಳಗೆ ಇನ್ನೂ ಇದೆ, ಇನ್ನೂ ಇದೆ.
ಇನ್ನೂ ಸುಮಾರು ಸಮಯ ಹೊರಡೆ ಉಂಟು.
ಯಾವುದನ್ನು ಒಂದೇ ಒಂದು ವಸ್ತು ಕೈಯಿಂದ ಮುಟ್ಲಿಕ್ಕೆ ಬಿಟ್ಟಿಲ್ಲ.
ಏನನ್ನು ಮುಟ್ಟಕ್ಕೆ ಬಿಟ್ಟಿಲ್ಲ. ಹಾಲು ಬಚ್ಚಿ ಕೇಳಿದ್ನು ಕೇಳಿಲ್ಲ. AC court office
ಆಯ್ತು, ಕೋರ್ಟ್ ಆಡಿದ್ರೆ ರಾಧಾ ಮುತ್ತುಸ್ವಾಮಿ ಹೆಸರು ಕೊಡಿ ಮೇಡಮ್.
ಕೊಡಿ ಇಲ್ಲಿ ಎಲ್ಲ ನೀವಿಂದ ಕೇಳೋದು.
ಈಗ ನೋಡಿ, ವರದಿ ಬರ್ಲಿ, ಈಗ ಅನ್ಯಾಯ ಆಗಿದೆಯಾ ಏನಾಗಿದೆ ಅಂತ ನಮ್ಗೆ ಗೊತ್ತಾಗ್ಬೇಕಲ್ಲ.
ಜಮಾತಿ ಮಾಡಿದೆ. ಲೇಮನ್ನ ಕೇಳಿ 6 ತಿಂಗಳಾಯ್ತು, ಅದಕ್ಕೂ ಕರೆಕ್ಟ್ ಅದಾರ ಕೊಟ್ಟು ಬಿಡಿ ಮೇಡಮ್.
ಯಾವುದು?
ಲೇಮನ್ನ
ದಯಾಮರಣ ಚಾರ್ಜಿಗೆ ಹಾಕಿದ್ದಾರೆ, ಅದಕ್ಕೂ ಏನು ಉತ್ತರ ಕೊಡ್ಲಿಲ್ಲ, ಹೋಗಿ ಬಿಡ್ಲಿ.
ಅದನ್ನು ಕೊಟ್ಟಿದ್ದೀನಿ, ಎಲ್ಲ ಅವರಲ್ಲಿ ಉಂಟು, ಅಲ್ಲಿ ನಮ್ಮ ಹತ್ರನೂ ಉಂಟು, ಅದನ್ನು ಕೊಟ್ಟಿದ್ದೀನಿ.
ಅದು
ಅದಕ್ಕಿಂತ ನಾವು ಬಂದು 4 ದಿವಸ ತಗೊಂಡು 3 ತಿಂಗಳು ಮಾಡುವುದು ಅಲ್ಲಿ ತೊಂದರೆ ಕೊಡಲ್ಲ, ಜಾಸ್ತಿ ಮಾತಾಡೋದು ಇರ್ತೀವಿ.
ಇಲ್ಲ, ತೊಂದರೆ ಕೊಡೋದಲ್ಲ, ನಿಮಗೆ ಜಾಗ ಇಲ್ಲ ಅಂದ್ರೆ
ನಿಮ್ಮ ಇದರಲ್ಲಿ ನಾವು ಇಲ್ಲೆಲ್ಲ ಬರ್ತಾ ಇದ್ದೀವಿ. 4 ದಿವಸ ಟೈಮ್ ಕೊಡಿ, ಅದರಲ್ಲಿ ಏನು ಬೇಕಾದ್ರೂ ಮಾಡಿ. ಏನು ಮಾತ್ರ ನಾವು ಮೀರಲ್ಲ. ಆವಾಗೆಲ್ಲ ನಡ್ಕೊಂಡಾಗ ಊರಿಗೆ 4 ದಿವಸ
4 ಉತ್ತರ ತಗೊಂಡು ನೋಡ್ಕೊಂಡು ನಾವು
ಅಷ್ಟು ಅಮೌಂಟ್ ಮಾಡಬೇಕು.
ಮಾಡ್ಬೇಕು.
ಎರಡನೇ ನಮಗೆ ಮನೆ ಮಾಡೋದು, ಅಲ್ಲಿಂದ ಹೋಗೋದು ಮಾಡೋದು ನೀವು ಕೊಡಿ, ನಾವು ಎಲ್ಲಿ ಬೇಕಾದ್ರೂ ಕೊಡಿ, ಇಲ್ಲ ಅದೇ ಜಾಗದಲ್ಲಿ ಕೊಡೋರೆ ಕೊಡಿ, ಬೇರೆ ನಮಗೆ ಜಾಗ ಬೇಡ.
ಬೇರೆ ಜಾಗ ಬೇಡ.
ಕೃಷಿ ಮಾಡಿದ್ದೀನಿ ವರ್ಷದಿಂದ. ನಾನು ಒಂದು ರೈತನು.
60-70 ವರ್ಷ ಅದನ್ನ ಅನುಭವದಲ್ಲಿ ಇದ್ದವರು ಇವರಿಗೆ ಬಿಟ್ಟು ಕೊಟ್ಟಿದ್ರ ಜಾಗ
4-6 ಜನ ಸೊಸೈಟಿಗೆ ಹಾಲು ಹಾಕಿದವನು, 10-20 ಲೀಟರ್ ಹಾಲು 6 ಜನ ಸೊಸೈಟಿ
ನೋಡಿ, ಈಗ 94C ನೀವು ಅರ್ಜಿ ಹಾಕುವಾಗ ಅದು ರಿಜೆಕ್ಟ್ ಆಯ್ತಲ್ಲ.
ಹಾಕಿದ್ದಾರೆ, ರಿಜೆಕ್ಟ್ ಮಾಡಿದ್ದಾರೆ.
ರಿಸರ್ಚ್ ಮಾಡಿ ಅಕ್ರಮ ಸಕ್ರಮ ಅದನ್ನೇ ಇಟ್ಕೊಂಡು.
ಯಾಕೆ ಆಯ್ತು, ಇವ್ರದ್ದು ರಿಜೆಕ್ಟ್ ಮಾಡಿದ್ದಾರೆ
ಇಲ್ಲ, ರಿಜೆಕ್ಟ್ ಯಾಕೆ ಮಾಡಿರೋದು? ಅಲ್ಲಿ ವಾಸ ಇಲ್ಲ ಅಂತ ಹೇಳಿ ರಿಜೆಕ್ಟ್ ಮಾಡಿರೋದು
ಇಲ್ಲ ಇಲ್ಲ ಇಲ್ಲ,
ರಿಪೋರ್ಟ್ ಅಲ್ಲಿ.
ರಿಪೋರ್ಟ್ ಅಲ್ಲಿ.
2021ರಿಂದ ವಾಸವಿದ್ದೀರಾ, ಅದಕ್ಕಿಂತ ಮುಂಚೆ ಇಲ್ಲ ಅಂತ ಹೇಳಿ ರಿಜೆಕ್ಟ್ ಮಾಡಿರೋದು.
ಅದಕ್ಕಿಂತ ಮುಂಚೆ ನಾವು 19 2005ರಿಂದಲೇ ಪುಸ್ತಕ ಹಾಕೊಂಡು ಟೆಂಟ್ ಹಾಕೊಂಡು ಕೂತವ್ರು ಪಕ್ಕದಲ್ಲಿದ್ದಾರಲ್ಲ, ಅದೇ ತರ ಇದ್ದವ್ರು.
ಒಂದು
ಆಮೇಲೆ ಅಲ್ಲಿ ಸಾಲ ಮಾಡಿ
ಈಗ ಇದೇ ಪಕ್ಕದಲ್ಲೇ 4 ಸೀಟು, 4 ಸೀಟು,
ಆಯ್ತು, ಅದಕ್ಕೆ ನೋಡಿ ತಹಸೀಲ್ದಾರ್ ಎನ್ಕ್ವೈರಿ
10-15 ಲಕ್ಷ
4 ಕಂಬ,
ಮಾಡಿ ವರದಿ ಕೊಡ್ತಾರೆ.
ರೂಪಾಯಿ ಖರ್ಚು ಮಾಡಿ ಮನೆ ಕಟ್ಟಿದ್ವಿ.
4 ಸೀಟು 4 ಕಂಬ ಹಾಕಿ ಒಂದು ಸೀರೆ ಸುತ್ತಿ ಅದರ ಮಧ್ಯದಲ್ಲೇ ಮಲಗೋರು ಒಂದು ಪಾರ್ಟಿ ನಮ್ಮ ಪಕ್ಕ ಇದರ ಪಕ್ಕದಲ್ಲೇ ಇದ್ದಾರೆ.
ಮನೆ ನೋಡಿ ಇನ್ನು 5-6 ಮನೆ ಇನ್ನೂ ಅಲ್ಲಿ ಇದ್ದಾರೆ.
ಇನ್ನು ಅದೇ ರೀತಿ 10 ಪಾರ್ಟಿ ಬೇರೆ ಇದ್ದಾರೆ.
ನಮ್ಮ ಸೊಸೆಗಳೆಲ್ಲ ಬಂದು ನೋಡಿ ಹೋಗ್ಬೇಕು, ಹೋಗುವ ತಹಸೀಲ್ದಾರ್
ಇವತ್ತೇ ಹೇಳ್ತಿರೋದಲ್ಲ, ಅವತ್ತಿಂದ ಹೇಳ್ಕೊಂಡು ಬಂದಿದ್ದಾನೆ. ನಿರಾಶ್ರಿತರು ಅಂತ ಹಾಗಾದ್ರೆ ಅಲ್ಲಿ ತಹಸೀಲ್ದಾರಿಗೆ ಗೊತ್ತಿಲ್ವಾ?
ಸಾಯ್ಬೇಕಾ?
ಖಾಲಿ ಸೀರೆ ಸುತ್ತಿ ಮಧ್ಯದಲ್ಲಿ ಮಲಗಿದ್ದಾರೆ ಮೇಡಮ್. ಇವರು ಅದರ ಒಂದು ಗೋಡೆ ಕಟ್ಟಿ ಮನೆ ಕಟ್ಕೊಂಡಿದ್ರು, ಸೀಟ್ ಹಾಕಿದ್ರು. ಈಗ ನಮಗೆ ಕೊಟ್ಟ ಅವರ ತಂಗಿ ಅದು.
ನಾಲ್ಕು ಕಂಬ ಸೀರೆ ಸುತ್ತಿ ಅದರ ಮಧ್ಯದಲ್ಲಿ ಅವ್ರು ಕೊಟ್ಟ ಜಾಗ ಅದು.
ಇನ್ನೊಬ್ಬ ನಾನು ತಗೊಂಡಿದ್ದು, ನಾವು ಕೊಟ್ಟಿದ ಮೇಲೆ ಅವನು ಮನೆ ಮಾಡಿ ಶುರು ಮಾಡಿದ.
ಯಾವುದೋ ಸರ್ಕಾರಿ ಜಾಗದಲ್ಲಿ ಬೆಳಬಾಲ ವಸ್ತು ಏನು ಕಡಿದು ಮಾಡುದು ನಾವು ಏನು ಮಾಡಲಿಲ್ಲ.
ಒಂದು ಮದುವೆನ ಆದ. ನಾನು ಸ್ವಲ್ಪ ದುಡ್ಡು ಕೊಟ್ಟೆ, ರಬ್ಬರ್ ಹಾಕಿದ. ಒಂದು 25 ಲಕ್ಷ ಹಿಂದ್ಗಡೆ ಇದೆ, 25 ಲಕ್ಷ ಮುಂದ್ಗಡೆ ತೆಗೆದು ಮನೆ ಮಾಡ್ಕೊಂಡು.
ಹೆಸರಿಗೆ ಇನ್ನು 2,000 3,000 ರಬ್ಬರ್ ಇಂದ ಬ್ಯಾಕ್ ಸೈಡ್ಗೆ ಬಿಟ್ಟಿದ್ದಾರೆ.
ಅವ್ರು 20, 50, 60 ವರ್ಷ ಅವರು ಕಷ್ಟದಲ್ಲಿ ಇದ್ದಿದ್ದ ಜಾಗ ಅದು ಕುಮಿ.
ಅವ್ರ ಹಿಂದೆ ಅವ್ರದ್ದು ಅಡಿಕೆ ತೋಟ ಉಂಟು, ಮುಂದೆ ಇದ್ದ ಜಾಗ ಬಿಟ್ಟಿದ್ದಾರೆ.
ನಾವು ಅಡಿಗೆ ಹಾಕಿದ್ವಿ. ಸ್ವಲ್ಪ ಬಂದು ನೋಡಿ ಮಾಡಿ ಆಮೇಲೆ ನಮ್ಗೆ ಏನು ತೃಪ್ತಿ ಕೊಡ್ತೀರೋ ಕೊಡಿ, ಇಲ್ಲ ಜಯಮನ ಅಂತ ಕೊಟ್ಟು ನಮಗೆ
ಇಲ್ಲ, ನಾನು ಹೇಳೋದು ವರದಿ ಬರುತ್ತೆ ಈಗ.
ಬರುತ್ತೆ.
ಆಯ್ತು ಮೇಡಮ್, ಆಯ್ತು.
ಆ ವರದಿ ಬಂದ ಮೇಲೆ ಕ್ರಮ ಆಗ್ತದೆ. ನೀವು ಇಲ್ಲಿ ಕೂತ್ಕೊಂಡು ಏನಾಗುತ್ತೆ?
ಅದುವರೆಗೆ ಇರ್ತೇವೆ ಮೇಡಮ್.
ನಾಳೆ
ಹಾ,
ಅದುವರೆಗೆ 4 ದಿವಸ ಆಯ್ತು, 4 ದಿವಸ
ಒಂದು
ಇಲ್ಲ, 15 ಡೇಸ್ ಟೈಮ್ ಕೊಟ್ಟಿದ್ದೀವಿ, ಅದ್ರೊಳಗಡೆ ವರದಿ ಬರ್ತದೆ.
ಇನ್ನು 4 ದಿವಸ ಬಿಟ್ಟಿರ್ತಾರೆ.
ಆ ವರದಿ ಬಂದು ಮುಂದಿನ ಕ್ರಮ ಏನಿದೆ ಕೈಗೊಳ್ತೀವಿ. ನಡುವಲ್ಲಿ ನೀವಿಲ್ಲಿ ಕುತ್ಕೊಂಡು ನಿಮ್ಮ ಆರೋಗ್ಯ ಹಾಳು ಮಾಡೋದಲ್ಲ.
ಆಗ ಹಾಲು ಆಗೋಯ್ತು.
ಹಾ,
ಏನು ತೊಂದರೆ ಬರೆದು ಕೊಟ್ಟಿದ್ದೀವಿ, ನೀವು ಆಸೆ ಇದೆ ತೀರ್ಮಾನ ತನಕ ಇಟ್ಟುಕೊಳ್ಳ.
ಅದು ಸರ್ಕಾರಿ ಜಾಗ ಇದೆ ಅಂತ ವರದಿ ಇದೆ. ಹಿಂದೆ ಬಹಳಷ್ಟು ಕರೆಸ್ಪಾಂಡೆನ್ಸ್ ಆಗಿದೆ.
ಸರ್ಕಾರಿ ಜಾಗದಿಂದ ಎಲ್ಲ 2,000 ಜನ ಕಟ್ಕೊಂಡಿರೋದು.
ಎಲ್ಲ ಕಟ್ಕೊಂಡಿದ್ದಾರೆ, ಕಟ್ಕೊಂಡಿದ್ದವರಿಗೆ ಕೊಟ್ಟಿದ್ದಾರೆ.
ಎಷ್ಟೋ ಜನ ಅವತ್ತೇ ನಾವು ಅದೇ 19ರಲ್ಲಿ 5 ಮನೆ ಆಗಿದ್ದು,
ಆಯ್ತು, ನೀವು
ಒಟ್ಟಿಗೆ ಕಟ್ಟಿರೋದು.
4 ಮನೆಗೆ ಕೊಟ್ಟಾರೆ, ನಮಗೆ ಕೊಟ್ಟಿಲ್ಲ.
ನೋಡಿ, ನೀವು ಹೇಳೋದೇನಿದೆ ನಾವೆಲ್ಲ ಕನ್ಸಿಡರ್ ಮಾಡಿನೇ ತನಿಖೆಗೆ ಹಾಕಿರೋದು.
ಯಾಕೆ? ನಿಮ್ಮೆಲ್ಲ ಕಂಪ್ಲೇಂಟ್ ಇದೆ, ಅರ್ಜಿ ಹಾಕಿದ್ದಾರೆ. ಹೇಳಿ ಸರ್, ಸರ್ಕಾರ ಮಾಡ್ತಾ ಇದ್ವಿ. ತಾಂಡ ತಂದೆ ತಹಸೀಲ್ದಾರ್ ಮಾಡಿಲ್ಲ, ಅವ್ರಿಗೆ ತಂದಾಗಿ ಉಡುಪಿ ಕಳಿಸ್ರು.
ಇಲ್ಲ, ನೀವು ಏನು ಹೇಳ್ತಾ ಇದ್ದೀರಾ ಅದು ಸತ್ಯನಾ ಏನಿದೆ ಅಂತ ತಿಳ್ಕೊಳ್ಳಿಕ್ಕೆ ಎನ್ಕ್ವೈರಿಗೆ ಹಾಕಿರೋದು.
ಪ್ರಭಾಕರ ರೈತ ಕೆಲಸ ಮಾಡಿದ್ವಿ 24ರಲ್ಲಿ. ನಾವು 19ರಲ್ಲಿ ಕಟ್ಟಿದ್ದು ಮನೆ 5ರಲ್ಲಿ ನಾವು ಕುಸಲು ಹಾಕೊಂಡಿದ್ದವ್ರು. ನಾವು ಎಲ್ಲರೂ ಕೊಟ್ಟಿರೋ, ನಾವು ಎಲ್ಲಿಂದ ಬಂದವರು? ನಾವು ಕರ್ನಾಟಕ ಓಟು ಸೇರ್ಸಲಿಕ್ಕೆ 1 ರೂಪಾಯಿ ಒಂದು ನಂಬರ್ ಕೊಟ್ಟಿದ್ದಾರೆ.
ಅದೇನಿದೆ ತನಿಖೆ ಮಾಡಿ ವರದಿ ಬರುತ್ತೆ.
ಪಕ್ಕದಲ್ಲಿ ಪಟ್ಟಣ ಮನೆ ಹೆಸರಲ್ಲಿ 1 ರೂಪಾಯಿ ಒಂದು ನಂಬರ್ ಕೊಟ್ಟು ಮುಂದೆ ಕೇಸಿದ್ರು. ನಮಗೆ ಡೋರ್ ನಂಬರ್ ಬರಲಿಲ್ಲ. ಇವತ್ತಿನ ನಮಗೆ ನೀರು ಇಲ್ಲ, ಕನ್ನಡ ಗೊತ್ತಿಲ್ಲ. ಇವೆಲ್ಲ ಅಷ್ಟೇ. ಮನೆ ನೋಡಿ, ಒಂದು ಲೈನ್ ಒಂದು ಪೈಪ್ ಹಾಕ್ಯಾರೆ, ನಮಗೆ ಮುಚ್ಚಲು ಹಾಕಿ ಮುಚ್ಚಿಟ್ಟಾರೆ, ನಮಗೆ ಕೊಟ್ಟಿಲ್ಲ. ಪಕ್ಕದಲ್ಲಿ ಹೊರಗೆಲ್ಲ ಕೊಟ್ಟಿಲ್ಲ, ಬೋರ್ ಇದ್ದವ್ರಿಗೆಲ್ಲ ಕೊಟ್ಟಿದ್ದಾರೆ. ಪಟ್ಟ ಮನೆಗೆ ಉತ್ತರಕ್ಕೆ ಬೋರ್ ಎರಡು ಇದೆ, ಅವ್ರ ಮನೆಗೆ ಕೊಟ್ಟಿದ್ದಾರೆ. ನಾವು ಏನಿಲ್ಲ, ಜನ 3 ಸತ್ತ ಹೋಯ್ತು, 3 ಮಾರ್ಕೊಂಡು ಜೀವನ ಮಾಡ್ತಾ ಇದ್ದೀವಿ. ಆ ಅಡಿಗೆ ಸೊಸೆ ಎಲ್ಲ ಒಣಗ್ತಾ ಉಂಟು, ಅಡಿಗೆ ನೀರಿಗೆ ದನ ಕರ ನೀರಿದೆ. ಬರ್ತೀವಿ. ನಮ್ಮ ಜೀವ ಉಳಿಸ್ಕೋಬೇಕಾದ್ರೆ ಒಂದು 4-5 ದಿವಸ ನಿಮ್ಗೆ ಟೈಮ್ ಕೊಡಿ, ನಾವು ಇಲ್ಲಿ ಇರ್ತೀವಿ. ಆಮೇಲೆ ನೀವು ಕೊಟ್ಟಿದ್ಮೇಲೆ ನಾವು ಹೋಗಿ ಆರಾಮಾಗಿ ಒಂದು ಕಡೆ ಆಗುತ್ತೆ. ಅಷ್ಟು.